Hello everyone, welcome back to our channel Sangama baking. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಈ ಒಂದು ಕೇಕ್ ಬಂದು ಆ್ಯಕ್ಚುಲಿ ಇದು ಕೂಡ new ಇಯರ್ಗೇ. ನೀವು ನೋಡ್ತಾ ಇರ್ಬೋದು, ಕೇಕ್ ಮಾಡಿ ಮಾಡಿ ನನ್ನ ಒಂದು ಟರ್ನ್ ಟೇಬಲ್ ಎಲ್ಲ ಫುಲ್ಲು ಬ್ರೆಡ್ಡಿಂದ ತುಂಬೋಗಿದೆ. ಬಟ್ ಏನು ಮಾಡೋಕ್ಕಾಗಲ್ಲ, ಒಂದೇ ಸಲ ಬಂದಾಗ ನಾನು ಬೇರೆ ಕಡೆ ಎಲ್ಲೂ ಧ್ಯಾನ ವಹಿಸೋಕ್ಕಾಗಿರಲಿಲ್ಲ. ಸೊ ಇಲ್ಲಿವರೆಗೂ ಏನು new ಇಯರ್ ಕೇಕ್ಗಳನ್ನ ನೋಡಿದ್ರಿ ಅದಷ್ಟು ಬಂದು ನನಗೆ ತರ್ಟಿ ಫಸ್ಟ್ಗೆ, ಅಂದರೆ ಡಿಸೆಂಬರ್ ತರ್ಟಿ ಫಸ್ಟ್ಗೆ ಸಿಕ್ಕಿದಂಥ ಆರ್ಡರ್ಸ್ಗಳು. ಸೊ ಇದು ಬಂದು new ಇಯರ್ಗಾಗಿ ಬಂದಂಥ ಆರ್ಡರ್ ಇದು. ಇದು ಕೂಡ ಅದೇನೆ ಸೇಮ್ ಹುಡುಗರುಗಳು ಮಾಡಿಸಿರೋಂಥದ್ದು. ನಾನು ನಿಮಗೆ ಎರಡನೇ ಸಲ ವೀಡಿಯೋ ಹಾಕಿದ್ದೆ, new ಇಯರ್ದು ಎರಡನೇ ಕೇಕನ್ನು ವೀಡಿಯೋ ಹಾಕಿದ್ದೆ. ಸೊ ಆ ಕೇಕ್ ಮತ್ತು ಈ ಕೇಕ್ ಒಂದೇ ಗ್ಯಾಂಗ್, ಹುಡುಗರ ಗ್ಯಾಂಗು ಮಾಡಿಸಿದಂಥ ಕೇಕ್ ಇದು. ಅದು ಡಿಸೆಂಬರ್ ಫಸ್ಟ್ಗೆ, ಸಾರಿ ಡಿಸೆಂಬರ್ ತರ್ಟಿ ಫಸ್ಟ್ಗೆ. ಆ್ಯಂಡ್ ಇದು ಬಂದು ಜನವರಿ ಫಸ್ಟ್ಗೆ ಮಾಡಿಸಿರುವಂಥದ್ದು. ಸೊ ಅದು ಹಾಫ್ ಕೆ ಜಿ ಮಾಡಿಸಿದ್ರು ನೈಟ್ ಸೆಲೆಬ್ರೇಷನ್ಗೆ ಅಂತ ಹೇಳಿ. ಸೊ ಮತ್ತೆ ಮಾರ್ನಿಂಗ್ ಇದು ಸ್ಕೂಲಿಗೆ ಬೇಕು ಅಂತ ಹೇಳಿದರು. ಬಟ್ ಅವ್ರ ಮೈಂಡ್ ಹೇಗೆ ಚೇಂಜ್ ಆಯಿತೋ ಗೊತ್ತಿಲ್ಲ. ಹೆಸರೇನು ಬರ್ದಿರಬೇಡಿ, ಅಂದರೆ ವಿಶಸ್ ಏನು ಬರ್ದಿರಬೇಡಿ, ನಾವು ಬಂದು ಹೇಳ್ತೀವಿ ಅಂತ ಹೇಳಿ ಒಂದು ಮೂರು ಮೂರುವರೆ ಒಳಗೆಲ್ಲ ಬೇಕು ಅಂತ ಹೇಳಿದರು. ಸೊ ನಾನು ಮಧ್ಯಾಹ್ನ ಒಂದು ಗಂಟೆಗೆಲ್ಲ ಬ್ರೆಡ್ ಎಲ್ಲ ರೆಡಿ ಮಾಡಿಕೊಂಡು ವೀಡಿಯೋ ಶೂಟ್ ಮಾಡ್ತಾ ನನ್ನ ಒಂದು ಕೇಕ್ ಏನಿದೆ ಅದನ್ನು ರೆಡಿ ಮಾಡ್ಕೊತಾ ಇದ್ದೆ. ಫಿನಿಶಿಂಗ್ ಎಲ್ಲ ಮಾಡಿ ಆಲ್ಮೋಸ್ಟ್ ಡೆಕೋರೇಷನ್ ಎಲ್ಲ ಮಾಡಿ ಬಿಡೋಣ, ನಂತರ ಬಂದು ಏನು ವಿಶಸ್ ಹೇಳ್ತಾರೋ ಸೊ ಬರೆದು ಕೊಡೋಣ ಅಂತ ಹೇಳಿ. ಹಾಗೆಯೇ ಇಲ್ಲಿ ಲೇಯರ್ಸ್ನ ಮಾಡ್ಕೊಂಡಿದ್ದೀನಿ. ಹೈಟ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಹೈಟ್ ನೋಡ್ತಾ ಇದ್ದರೆ ಹೈಟ್ ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ಇವಾಗ ನಾನಿಲ್ಲಿ ಕ್ರೀಮ್ನ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಫಸ್ಟ್ ಲೇಯರ್ನ ಇಟ್ಕೊಂಡು ಅದಕ್ಕೆ ಶುಗರ್ ಸಿರಪ್ನ ಆ್ಯಡ್ ಮಾಡಿ ಅದಕ್ಕೆ ಕ್ರೀಮ್ನ ನಾನಿಲ್ಲಿ ಫಿಲ್ ಮಾಡ್ತಾ ಇದ್ದೀನಿ. ಆ್ಯಂಡ್ ತುಂಬ ಜನಕ್ಕೆ ಒಂದು ಕೆಲವೊಬ್ರಿಗೆ ಡೌಟ್ ಇದೆ, ಸೊ ಪ್ರಿಮಿಕ್ಸಲ್ಲಿ ಚೆನ್ನಾಗಿ ಬರುತ್ತಾ, ಮೈದಾದಲ್ಲಿ ಕೇಕ್ ಚೆನ್ನಾಗಿ ಬರುತ್ತಾ ಅಂತ ಹೇಳಿ. ಬೋತ್ are better. ಆ ಆ ಒಂದು ಕೇಕ್ನಲ್ಲಿ ನ್ಯಾಚುರಲಿಟಿ ಏನಿದೆ ಅದು ನಾವು ಮೈದಾ ಬಳಸೋದ್ರಿಂದ ನ್ಯಾಚುರಲ್ ಆಗಿ ಬರುತ್ತೆ. ಸೊ ಅದಕ್ಕೂ ಕೂಡ ನಾವು ಹಾಕಲೇಬೇಕು, ಬೇಕಿಂಗ್ ಪೌಡರ್ ಬೇಕಿಂಗ್ ಸೋಡಾ ಎಲ್ಲ ಹಾಕಲೇಬೇಕು. ಸೊ ಅದು ಕೂಡ ಒಂದು ಟೇಸ್ಟ್ ಏನಿದೆ ಅದರ ತಕ್ಕನಾಗೆ ಅದರ ಟೇಸ್ಟ್ ಅದಕ್ಕೆ ಡಿಫ್ರೆಂಟ್ ಇರುತ್ತೆ. ಸೊ ಇದರ ಟೇಸ್ಟ್ ಇದಕ್ಕೆ ಡಿಫ್ರೆನ್ಸ್ ಇರುತ್ತೆ. ಸೊ ಮಾಡೋದ್ರಲ್ಲಿ ಯಾವ್ದು ಈಸಿ ಅನ್ನೋದಾದರೆ ಪ್ರಿಮಿಕ್ಸ್ ವಾಸ್ ತುಂಬ ಈಸಿ ಆಯಿತಾ. ಬಟ್ ನಾವು ಮೈದಾದಲ್ಲಿ ಮಾಡೋದು ಪ್ರಾಸೆಸ್ ಹಿಡಿಯುತ್ತೆ, ಅದಕ್ಕೆ ಏನೇನು ಹಾಕಬೇಕು, ಮೆಸರ್ಮೆಂಟ್ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದೆಲ್ಲ ಕೂಡ ಮ್ಯಾಟರ್ ಆಗುತ್ತೆ. ಯಾವ್ಯಾವ ಇಂಗ್ರೀಡಿಯೆಂಟ್ ಹಾಕೋದ್ರಿಂದ ಯಾವ ರೀತಿ ಸ್ಪಾಂಜ್ ರೈಸ್ ಆಗುತ್ತೆ ಅಥವಾ ರೈಸ್ ಆಗಲ್ಲ, ಈ ರೀತಿ ಒಂದು ಇರುತ್ತೆ. ಅದಕ್ಕೂ ಅದಕ್ಕೆ ಆದ ಒಂದು ಮೆಥಡ್ಸ್ಗಳಿರುತ್ತೆ. ಸೊ ಇದು ಬಂದು ಏನಿಲ್ಲ, ಜಸ್ಟ್ ಪ್ರಿಮಿಕ್ಸ್ಗೆ ನೀವು ಇಷ್ಟು ಕ್ವಾಂಟಿಟಿ ಅಂತ ಇರುತ್ತೆ. ಈಗ ಹಾಫ್ ಕೆ ಜಿಗಾದರೆ one eighty to two hundred gram ಪ್ರಿಮಿಕ್ಸ್ನ ತೊಗೊತೀವಿ. ಹಾಗೆ ಒನ್ ಕೆ ಜಿಗಾದರೆ three sixty to forty sorry four hundred ಒಳಗಡೆ ಪ್ರಿಮಿಕ್ಸ್ನ ತೊಗೊತೀವಿ. ಸೊ ಈ ರೀತಿ ಪ್ರಿಮಿಕ್ಸ್ ತೊಗೊಂಡಿರೋದು ಎಷ್ಟು ಬೇಕೋ ಆ ಕ್ವಾಂಟಿಟಿಲಿ ನಾವು ತೂಕ ಹಾಕಿ ಆಗಿರ್ಬೋದು, ಅಥವಾ ಒಂದು ಅಂದಾಜಿಗೆ ಕಪ್ ಮೆಜರ್ಮೆಂಟಲ್ಲಾದರೂ ಸರಿ ಹಾಕ್ಕೊಳ್ಳೋದಾಗಿರ್ಬೋದು.
ಆ ರೀತಿ ನಾವು ಪ್ರಿಮಿಕ್ಸ್ನ ಬಳಸಿ ಅದಕ್ಕೆ ಇಷ್ಟು ಕ್ವಾಂಟಿಟಿಲಿ ಆಯಿಲ್ ಬಳಸಬೇಕು ಅನ್ನೋದಿರುತ್ತೆ. ಸೊ ಅಷ್ಟೇ ಕ್ವಾಂಟಿಟಿಲಿ ಆಯಿಲ್ನ ಬಳಸಬೇಕಾಗುತ್ತೆ. ಸೊ ಆ ರೀತಿ ಕ್ವಾಂಟಿಟಿಲಿ ಬಳಸಿದಾಗ ಅದಕ್ಕೆ ಇನ್ನೇನು ಆ್ಯಡ್ ಮಾಡೋ ಹಂಗಿಲ್ಲ. ಆಯಿಲ್ ಮತ್ತು ನೀರು ಮತ್ತು ಫ್ಲೇವರ್, ಇನ್ ಕೇಸ್ ನೀವು ಬೇಕು ಅನ್ನೋದಾದರೆ ಅದಕ್ಕೆ ಕಲರ್ ಕೂಡ ಆ್ಯಡ್ ಮಾಡ್ಬೋದು ಇನ್ ಕೇಸ್ ಬೇಕು ಅನ್ನೋದಾದರೆ. ಹಾಗೆ ಚಾಕ್ಲೇಟ್ ಕೇಕ್ ಮಾಡೋದಾದರೆ ಅದಕ್ಕೆ ಕೋಕೋ ಪೌಡರ್. ಸೊ ಈ ರೀತಿ ಸ್ವಲ್ಪ ಚೇಂಜಸ್ಗಳಿರುತ್ತೆ ಪ್ರಿಮಿಕ್ಸಲ್ಲಿ, ಬೇರೆ ಏನೂ ಚೇಂಜಸ್ ಇರೋಲ್ಲ. ಆಯಿಲ್, ನೀರು ನೆಸೆಸರಿ ಬೇಕೇ ಬೇಕು. ಇದಕ್ಕೆ ಹಾಲನ್ನು ಆ್ಯಡ್ ಮಾಡೋ ಹಾಗಿಲ್ಲ, because ಇದರಲ್ಲಿ ಮಿಲ್ಕ್ ಕಂಟೆಂಟ್ ಆಲ್ರೆಡಿ ಇರುತ್ತೆ. ಸೊ ಇದಕ್ಕೆ ಹಾಲನ್ನ ಆ್ಯಡ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ನಾವು ಪ್ರಿಮಿಕ್ಸ್ ಸಾರಿ ನಾವು ಮೈದಾದಲ್ಲಿ ಮಾಡ್ತೀವಲ್ಲ, ಸೊ ಆ ಮೈದಾದಲ್ಲಿ ಮಾಡುವಂಥ ಕೇಕಿಗೆ ನಾವು ಹಾಲನ್ನು ಬೇಕಾದರೆ ಆ್ಯಡ್ ಮಾಡ್ಕೊಬೋದು. ಅದಕ್ಕೂ ಕೂಡ ಮಿಲ್ಕ್ ಪೌಡರ್ನ ಆ್ಯಡ್ ಮಾಡ್ತೀವಿ. ಬಟ್ ಆ ಒಂದು ಸ್ಪಾಂಜ್ ಏನಿದೆ ಆ ಸ್ಪಾಂಜ್ ಮಾಡೋದಕ್ಕೆ ನೀವು ಬೇಕು ಅಂದರೆ ಹಾಲನ್ನು ಕೂಡ ಆ್ಯಡ್ ಮಾಡ್ಬೋದು. ಸೊ ಇದರಲ್ಲಿ ಯಾವುದೇ ರೀತಿ ಹಾಲನ್ನು ಆ್ಯಡ್ ಮಾಡೋ ಹಾಗಿಲ್ಲ, because milk content already ತುಂಬಾ ಯಥೇಚ್ಛವಾಗಿ ಇದರಲ್ಲಿರುತ್ತೆ. ಸೊ ಆಯಿಲ್ ಕಂಟೆಂಟ್ ಮತ್ತು ಫ್ಲೇವರ್ ಫ್ಲೇವರ್ ಬಂದು ವೆನಿಲಾ ಇದ್ದೇ ಇರುತ್ತೆ. ಬಟ್ ಇದಕ್ಕೆ ನೀವು ಬೇಕು ಅಂದರೆ ಎಕ್ಸ್ಟ್ರಾ ಎನ್ಹ್ಯಾನ್ಸ್ ಆಗಲಿ ಅಂತ ಫ್ಲೇವರ್ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಬೋದು, ಬೇಡ ಅನ್ನೋದಾದರೆ ಹಾಗೇನೂ ಮಾಡ್ಬೋದು. ಬಟ್ ಪೈನಾಪಲ್ ಅಥವಾ ಚಾಕ್ಲೇಟ್ ಫ್ಲೇವರ್ ಎಲ್ಲ ಆದರೆ ಅದಕ್ಕೆ ತಕ್ಕನಂಥ ಫ್ಲೇವರ್ಸ್ಗಳನ್ನ ನಾವು ಹಾಕ್ಕೊಳ್ಬೇಕಾಗುತ್ತೆ. ಚಾಕ್ಲೇಟ್ಗೆ ಕೋಕೋ ಪೌಡ್ರ್ ಆ್ಯಡ್ ಮಾಡಿದ್ರು ಸಾಕು. ಇನ್ ಕೇಸ್ ನಿಮಗೆ ಸಿಗುತ್ತೆ ಅನ್ನೋದಾದರೆ ಚಾಕ್ಲೇಟ್ದು ಕೂಡ ಫ್ಲೇವರ್ ಸಿಗುತ್ತೆ, ಸೊ ಅದನ್ನು ಕೂಡ ಆ್ಯಡ್ ಮಾಡ್ಕೊಬೋದು. ಇಷ್ಟು ಪ್ರಿಮಿಕ್ಸಿಗೆ ಸಂಬಂಧಪಟ್ಟಂಗಿದೆ. ಇನ್ನೂ ತುಂಬ ಇದೆ, ಬಟ್ ವೀಡಿಯೋದಲ್ಲಿ ನಾನು ಮಾಡ್ತಿರೋ ವೀಡಿಯೋನೇ ಬೇರೆ, ನಿಮಗೆ ಹೇಳ್ಕೊಡೋದು ಬೇರೆ ಆದಾಗ ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ. ಸೊ ಅದಕ್ಕೋಸ್ಕರ ಪ್ರಿಮಿಕ್ಸ್ ಬಗ್ಗೆ ನಾನು ಇಷ್ಟು ನಾನು ನಿಮಗೆ ಡೀಟೇಲಾಗಿ ಹೇಳಿದ್ದೀನಿ. ಇನ್ನೂ ಡೀಟೇಲಾಗಿ ಬೇಕು ಅಂತ ಅಂದರೆ ಅದ್ರ ಬಗ್ಗೆನೇ ಒಂದು ಸಪ್ರೇಟ್ ವೀಡಿಯೋ ಮಾಡ್ತೀನಿ. ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಖಂಡಿತ ಅದ್ರ ಬಗ್ಗೆನೇ ಒಂದು ಸಪ್ರೇಟಾಗಿ ವೀಡಿಯೋ ಮಾಡೋಣ. ಸೊ ಫಸ್ಟಿಗೆ ನಾನಿಲ್ಲಿ ಆಲ್ರೆಡಿ ಕ್ರಮ್ ಕೋಟ್ ಎಲ್ಲ ಮಾಡಾಗಿದೆ. ಇದು ಬಂದು ಹಾರ್ಟ್ ಶೇಪ್ ಕೇಕ್ ಆಗಿರೋದ್ರಿಂದ ತುಂಬ ಹೊತ್ತು ಫ್ರಿಜ್ನಲ್ಲಿ ಚೆನ್ನಾಗಿ ಸೆಟ್ ಆಗೋದಕ್ಕೆ ಇಡಬೇಕು. ಸೊ ತುಂಬ ಚೆನ್ನಾಗಿ ಸೆಟ್ ಆಗಿದೆ. ಸೆಟ್ ಆದಮೇಲೆ ನಾನಿಲ್ಲಿ ಆ್ಯಂಡ್ ಕ್ರಮ್ ಕೋಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಎಲ್ಲ ವೀಡಿಯೋದಲ್ಲೇ ಹೇಳೇ ಹೇಳ್ತೀನಿ ನಾನು. ಸೊ ಕ್ರಮ್ ಕೋಟ್ ಮಾಡೋದ್ರಿಂದ ನಿಮ್ಮ ಫೈನಲ್ ಫಿನಿಶಿಂಗ್ಗೆ ತುಂಬ ಹೆಲ್ಪ್ ಆಗುತ್ತೆ. ಬಿಗಿನರ್ಸ್ ಇದ್ರಂತೂ ಖಂಡಿತ ಕ್ರಮ್ ಕೋಟ್ ಮಾಡಿ. ಎಷ್ಟು ನೀಟಾಗಿ ಕ್ರಮ್ ಕೋಟ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ನಿಮ್ಮ ಒಂದು ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇವಾಗ ನಾನು ಶೇಪ್ ತೊಗೊಂಡಿದ್ದೀನಿ. ನಿಮಗೆ ಗೊತ್ತು, ಮೋಲ್ಡ್ ಇಲ್ದೇ ಕೂಡ ಹಾರ್ಟ್ ಶೇಪ್ನ ತೊಗೊಬೋದು. ನನ್ನ ರೆಗ್ಯುಲರ್ ವ್ಯೂವರ್ಸ್ ಆದರೆ ಅವ್ರಿಗೆ ಗೊತ್ತಿದೆ, ನಾನು ತುಂಬ ವೀಡಿಯೋಗಳಲ್ಲಿ ತೋರಿಸಿದ್ದೀನಿ ಯಾವ ರೀತಿ ಹಾರ್ಟ್ ಶೇಪ್ ತೆಗೆಯೋದು ಅಂಥೇಳಿ. ಸೊ ಇವಾಗ ನಾನಿಲ್ಲಿ ಆಲ್ರೆಡಿ ಶೇಪ್ ಆ್ಯಂಡ್ ಅಂದರೆ ನಾವೊಂದು ಕೇಕ್ನ ಶೇಪ್ ಆಲ್ರೆಡಿ ತೆಗ್ದಾಗಿದೆ. ಜಸ್ಟ್ ಪ್ಲಸ್ ಮಾರ್ಕ್ನ ಹಾಕಿ ಅದಕ್ಕೆ ಸೈಡು ಒಂದೇ ಸೈಡಲ್ಲಿರೋ ಎರಡು ಸೈಡನ್ನು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಬ್ಯಾಕ್ ಸೈಡ್ಗೆ ಅದರ ಉಲ್ಟಾ ಏನಿದೆ ಆ ಸೈಡ್ಗೆ ಇಟ್ಟು ಅದನ್ನು ಒಂದು ಶೇಪ್ ಕೊಟ್ಕೋಬೇಕು. ಬ್ಯಾಕ್ ಸೈಡಲ್ಲಿ ಸ್ವಲ್ಪ ವಿ ಕಟ್ನ ಹೊಡಿಬೇಕಾಗುತ್ತೆ. ಸೊ ಅದನ್ನು ಹೇಳಿದ್ರೆ ಅರ್ಥ ಆಗಲ್ಲ, ಡೀಟೇಲಾಗಿ ತೋರಿಸ್ಬೇಕು. ಸೊ ಇವಾಗ ಆಲ್ಮೋಸ್ಟ್ ರೆಡಿ ಇದೆ. ನಾನು ಇನ್ನೊಂದು ಸಲ ಕ್ರಮ್ ಕೋಟ್ ಥರ ಮಾಡಿಕೊಂಡೆ, because cut ಮಾಡಿರೋ ಜಾಗದಲ್ಲೂ ಕೂಡ ನಾವು ಫಿನಿಶಿಂಗ್ ಕೊಡಬೇಕು. ಸೊ ಅದಕ್ಕೋಸ್ಕರ. ಆ್ಯಂಡ್ ಅದಾದಮೇಲೆ ಇವಾಗ ಡೈರೆಕ್ಟು ಪ್ಯಾಲೆಟ್ ನೈಫಿಂದ ನಾನು ಕ್ರೀಮ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಕ್ರೀಮ್ನ ಆ್ಯಡ್ ಮಾಡಬೇಕಾದ್ರೆ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿನೇ ಇಡಿ, ಫಿನಿಶಿಂಗ್ ಕೊಡಬೇಕಾದ್ರೆ ನಾವು ಎಕ್ಸ್ಟ್ರಾ ಕ್ರೀಮ್ನ ರಿಮೂವ್ ಮಾಡ್ಕೊಬೋದು. ಸೊ ನಾನು ಹೇಳಿದ್ದೀನಿ ತುಂಬ ವೀಡಿಯೋದಲ್ಲಿ. ಸೊ ನೋಡ್ತಾ ಇದ್ರಲ್ಲ, ಇವಾಗ ನಾನು ಜಸ್ಟ್ ಅಪ್ಲೈ ಮಾಡ್ಕೊತಾ ಹೋಗ್ತಾ ಇದ್ದೀನಿ. ಆ್ಯಂಡ್ ನೀವು ಬಿಗಿನರ್ಸ್ ಇದ್ದರೆ ಫಿನಿಶಿಂಗ್ ಅಂದರೆ ನೋಡೋದಕ್ಕೆ ನಮ್ಗೆ ಚೆನ್ನಾಗಿ ಕಾಣಬೇಕು, ಫಿನಿಶಿಂಗ್ ತಕ್ಕ ಮಟ್ಟಿಗೆ ಚೆನ್ನಾಗಿ ಬಂದಿದೆ ಅನ್ನಿಸ್ಬೇಕು ಅನ್ನೋದಾದರೆ ಆದಷ್ಟು ನೀವು ಸ್ಕ್ರ್ಯಾಪರ್ಸ್ಗಳನ್ನ ಬಳಸಿ. ಅಂದರೆ ಪ್ಯಾಟ್ರನ್ ಬರುತ್ತೆ, ಜಿಗ್ಜಾಗ್ ಪ್ಯಾಟ್ರನ್ ಬರುತ್ತೆ, ಇನ್ನು ಬೇರೆ ಬೇರೆ ಥರ ಡಿಸೈನ್ಸ್ಗಳಿರುತ್ತೆ, ಅಥವಾ ಪ್ಲೈನೇ ಬರುತ್ತೆ. ಪೂರಾ ಕೇಕ್ ಪ್ಲೈನ್ ಇರಬೇಕು ಅಂದರೆ ಪ್ಲೈನೇ ಬರುತ್ತೆ, ಅಥವಾ ಪ್ಯಾಟ್ರನ್ ಕೊಡಬೇಕು ಅನ್ನೋಂಗಿದ್ರೆ ಅಂದರೆ ತಕ್ಕ ಮಟ್ಟಿಗೆ ಫಿನಿಶಿಂಗ್ ಮಾಡಿದ್ದೀವಿ ಬಟ್ ನೋಡೋದಕ್ಕೆ ಒಂದು ಲುಕ್ ಚೆನ್ನಾಗಿ ಕಾಣಬೇಕು ಅನ್ನೋ ಥರ ಇದ್ದರೆ ಆಯಿಲ್ ಸ್ಪ್ರೆಡ್ ಮಾಡುವಂಥ ಬ್ರಷ್ ಬರುತ್ತೆ. ಅಥವಾ ಈಗ ನನ್ನ ವೀಡಿಯೋದಲ್ಲೇ ನೋಡಿರ್ಬೋದು, ಶುಗರ್ ಸಿರಪ್ನ ಸ್ಪ್ರೆಡ್ ಮಾಡಿದಂಥ ಸ್ಪ್ಯಾಚು ಸಾರಿ ಸ್ಪ್ಯಾಚುಲ ಥರನೇ ಇರುತ್ತೆ ಬ್ರಷ್. ಸೊ ಆ ಬ್ರಷ್ನ ಬಳಸಿ ಕೂಡ ಪ್ಯಾಟ್ರನ್ಗಳನ್ನ ಮಾಡ್ಕೊಬೋದು. ಆ ಥರ ಪ್ಯಾಟ್ರನ್ಸ್ ತುಂಬ ತೋರಿಸಿದ್ದೀನಿ ನನ್ನ ವೀಡಿಯೋಗಳಲ್ಲಿ. ನೀವು ಹಳೇ ವೀಡಿಯೋಸ್ಗಳನ್ನ ನೋಡಿದ್ರೆ ಅಥವಾ ನೀವು ಹೊಸದಾಗಿ ಅದನ್ನು ನೋಡಬೇಕು ಅನ್ನೋಂಗಿದ್ರು ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸಪ್ರೇಟಾಗಿ ನಾನು ಅಂದರೆ ಯಾವ್ದಾದ್ರು ಒಂದು ಆರ್ಡರ್ ಬಂದಾಗ ಆ ಆರ್ಡರ್ ವೀಡಿಯೋಗಳಲ್ಲಿ ನಾನು ನಿಮ್ಗೆ ಅದನ್ನು ತೋರಿಸ್ಕೊಡ್ತೀನಿ. ಆ್ಯಂಡ್ ಇವಾಗ ನಾನಿಲ್ಲಿ ಸ್ಕ್ರ್ಯಾಪರ್ ಸಹಾಯದಿಂದ ನೋಡ್ತಾ ಇದ್ರಲ್ಲ, ಜಸ್ಟ್ ಹೀಗೆ ಶೇಪ್ ಏನಿದೆ ಆ ಶೇಪ್ ಮೇಂಟೈನ್ ಮಾಡಿಕೊಂಡು ಫಿನಿಶಿಂಗ್ನ ಕೊಟ್ಕೊಂಡ್ರೆ ಕ್ರೀಮ್ ಕೂಡ ರಿಮೂವ್ ಆಗುತ್ತೆ. ಒಂದು ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಜೊತೆಗೆ ಫಿನಿಶಿಂಗ್ ಜೊತೆಗೆ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಬಂದಿದೆ ಅಂತ. ಸ್ವಲ್ಪ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಸ್ವಲ್ಪ ಹಳ್ಳಾಗಿದೆ, ಅಲ್ಲಿಗೆ ಇನ್ನೊಂದು ಸ್ವಲ್ಪ ಕ್ರೀಮ್ ಹಾಕಿ ಅದನ್ನು ಕೂಡ ಫಿನಿಶಿಂಗ್ ಮಾಡ್ಕೊತೀನಿ. ಆ್ಯಂಡ್ ಇದು ವೈಟ್ ಇರೋದ್ರಿಂದ ಬೆಳಕಿಗೆ ಸ್ವಲ್ಪ ಜಾಸ್ತಿ ಡಾರ್ಕ್ ಕಾಣ್ತಿತ್ತು, ಅದನ್ನು ಕೂಡ ಲೈಟ್ ಮಾಡಿದೆ, ಸೊ that cake ಚೆನ್ನಾಗಿ ಕಾಣಲಿ ಅಂತ ಹೇಳಿ. ಸೊ ಇವಾಗ ಟಾಪ್ ಪೋರ್ಷನ್ನ ನಾನಿಲ್ಲಿ ಫಿನಿಶಿಂಗ್ ಕೊಟ್ಕೊತಾ ಇದ್ದೀನಿ. ಜಸ್ಟ್ ಈ ರೀತಿ ಒಂದು ಸಲ ಪ್ಯಾಲೆಟ್ ನೈಫ್ನ ಈ ರೀತಿ ಅದ್ರ ಮೇಲೆ ಕ್ಲೀನ್ ಮಾಡಿ ಆ ನಂತರ ಈ ರೀತಿ ಸ್ಕ್ರ್ಯಾಪರ್ಗೆ ಕ್ರೀಮ್ ಅಷ್ಟನ್ನು ರಿಮೂವ್ ಮಾಡ್ಕೊಳ್ಳಿ. ಇದರಿಂದ ಫಿನಿಶಿಂಗ್ ಎಡ್ಜಸ್ ಏನಿದೆ ಅದು ಶಾರ್ಪ್ ಬರುತ್ತೆ, ಆಯಿತಾ. ಶಾರ್ಪ್ ಅಂದರೆ ನೋಡೋದಕ್ಕೆ ಲುಕ್ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಆ್ಯಂಡ್ ಇಲ್ಲಿ ಎಕ್ಸ್ಟ್ರಾ ಅಂದರೆ ಅಲ್ಪ ಸ್ವಲ್ಪ ಗ್ಯಾಪ್ ಇರುತ್ತಲ್ಲ, ಅಂಥ ಜಾಗಕ್ಕೆ ನಾನು ಸ್ವಲ್ಪ ಕ್ರೀಮ್ನ ಫಿಲ್ ಮಾಡಿ ಅದನ್ನು ಕೂಡ ಫಿನಿಶಿಂಗ್ ತಕ್ಕ ಮಟ್ಟಿಗೆ ನೀಟಾಗಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೀವು ಅತಿ ಚೆನ್ನಾಗಿ ಮಾಡಬೇಕು ಅಂತಲೂ ಇರಲ್ಲ ಟಾಪ್ ಪೋರ್ಷನಲ್ಲಿ ನ್ಯೂಟ್ರಿ ಗ್ಲೇಸ್ ಬಳಸೋದಾದರೆ. ಸೊ ನಾನು ಅದನ್ನು ನ್ಯೂಟ್ರಿ ಗ್ಲೇಸಿಂದ ಕವರ್ ಮಾಡ್ತೀನಿ. ಸೊ ಅದಕ್ಕೋಸ್ಕರ ಜಾಸ್ತಿ ತಲೆ ಕೆಡಿಸ್ಕೊಳ್ಳಿಲ್ಲ. ಇನ್ನೊಂದು ಸಲ ಸ್ಕ್ರ್ಯಾಪರ್ ಸಹಾಯದಿಂದ ಈ ರೀತಿ ಫಿನಿಶಿಂಗ್ನ ಕೊಟ್ಕೊತಾ ಇದ್ದೀನಿ, ಸೊ that look wise ಚೆನ್ನಾಗಿ ಕಾಣಲಿ ಅಂತ ಹೇಳಿ. ಆ್ಯಂಡ್ ಟೇಸ್ಟ್ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ, ಹೇಳೋ ಹಂಗೆ ಇಲ್ಲ. ಆ್ಯಂಡ್ ಈ ಟಾಪ್ ಪೋರ್ಷನ್ನ ಇನ್ನೊಂದು ಸಲ ನಾನು ಈ ರೀತಿ ನೋಡ್ತಾ ಇರಲ್ಲ, ಈ ರೀತಿ ಸ್ಕ್ರ್ಯಾಪರ್ನ ಬಳಸ್ಕೊಳ್ಳಿ ಅಥವಾ ನೀಟಾಗಿರೋ ಒಂದು ಕ್ಲಾತ್ನ ಬಳಸ್ಕೊಂಡು ಫಿನಿಶಿಂಗ್ ಕೊಟ್ಕೊಳ್ಳಿ. ಇದರಿಂದ ನೀಟಾಗಿ ಫಿನಿಶಿಂಗ್ ಬರುತ್ತೆ. ನಾವಿಲ್ಲಿ ಅಮ್ಮನ ಹತ್ರ ಮಾತಾಡ್ತಾ ಇದ್ದೆ, ಹುಡುಗರು ನಿಜವಾಗ್ಲೂ ಅಮೌಂಟ್ ಪೂರ ಕೊಡ್ತಾರಾ ಅಂತ ಹೇಳಿ, because ಹೋದ ಸಲ ಆ ಹುಡುಗ್ರೇ ಸ್ವಲ್ಪ ಅಮೌಂಟ್ ಇಟ್ಕೊಂಡಿದ್ದು ಮತ್ತೆ ಕೊಡಲೇ ಇಲ್ಲ. ಸೊ ಈ ಸಲನೂ ಅದೇ ಆಗಿದೆ. ನಾನು ಏನು ಅಮೌಂಟ್ ಹೇಳಿದ್ನೋ ಆ ಅಮೌಂಟಲ್ಲಿ ಸ್ವಲ್ಪ ಅಮೌಂಟ್ ಅವ್ರು ಇನ್ನೂ ಕೊಟ್ಟೇ ಇಲ್ಲ. ಕಲೆಕ್ಟ್ ಮಾಡ್ಕೊಂಡು ಕೊಡ್ತೀವಿ ಅಂತ ಹೇಳ್ತಾರೆ, ಬಟ್ ಕೊಡಲ್ಲ. ಸೊ ಈಗಲೂ ಕೂಡ ಅದೇ ಆಯಿತು. ನಾನೇನು ಮಾಡೋ ಹಾಗಿಲ್ಲ, ಮಾಡಾಗಿದೆ, ಸೊ ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿ ಫುಲ್ ಅಮೌಂಟ್ ಕೊಟ್ಬಿಟ್ಟಿರಲ್ಲ. ಅಂದರೆ ಲಾಸ್ಟ್ ಟೈಮ್ ಅಂದರೆ ತ ತರ್ಟಿ ಫಸ್ಟ್ಗೆ ಏನು ಕೇಕ್ ಮಾಡಿದ್ನಲ್ಲ ಅದು ಫುಲ್ ಅಮೌಂಟ್ ಕೊಟ್ಟಿದ್ರು, ಹಾಫ್ ಕೆ ಜಿದು. But one K G cake ಅಂದು ಇನ್ನೂ ಇನ್ನೂ ಅಮೌಂಟ್ ಬಾಕಿ ಇದೆ. ಹೇಳ್ಕೊಳ್ಳೋಕ್ಕೂ ಬೇಜಾರಾಗುತ್ತೆ, ಚಿಕ್ಕ ಅಮೌಂಟು. ಸೊ ಅದು ನಮಗೆ ಮ್ಯಾಟರ್ ಆಗುತ್ತೆ ಅಲ್ವಾ? ಸೊ ಎಷ್ಟು ಎಷ್ಟು ಟೈಮ್ ಎಫರ್ಟ್ ಎಲ್ಲ ಹಾಕಿರ್ತೀವಿ, ಅದು ಕೂಡ ನಮ್ಗೆ ಮ್ಯಾಟರ್ ಆಗುತ್ತೆ. ಬಟ್ ಮಕ್ಕಳು ಏನು ಮಾಡೋ ಹಾಗಿಲ್ಲ, ಒಂದು ಮಾತು ಬೈಯೋ ಹಾಗಿಲ್ಲ. ಬೈಯೋದಂತೂ ನಾನು ಯಾವ customer ಗೂ ಬೈಯೋದೇ ಇಲ್ಲ ಬಿಡಿ. ಬಟ್ ಕೇಳ್ಕೊಳ್ಳೋಂಗೂ ಇಲ್ಲ, ಬಲವಂತ ಮಾಡಿ ಕೇಳೋ ಹಾಗೂ ಇಲ್ಲ, ಕೈಗೆ ಸಿಗೋದೇ ಕಷ್ಟ ಅವರು. ಸೊ ಇವಾಗ ನ್ಯೂಟ್ರಿಗ್ಲೇಸಿಂದ ನಾನು ಪೂರಾ ಕೇಕ್ನ ಡ್ರಿಪ್ಪಿಂಗ್ ಮಾಡಿ ಟಾಪ್ ಪೋರ್ಷನ್ನ ಕವರ್ ಮಾಡ್ತಾ ಇದ್ದೀನಿ. ಜಸ್ಟ್ ಈ ರೀತಿ ಟಾಪ್ ಪೋರ್ಷನ್ಗೆ ನಾನು ಅಷ್ಟೂ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಬಟ್ ಆದರೂ ಕೂಡ ಸ್ವಲ್ಪ ಕ್ವಾಂಟಿಟಿನ ಯಾವಾಗಲೂ ಉಳಿಸ್ಕೊಂಡಿರಿ. ಒಂದೇ ಸಲ ಎಲ್ಲನೂ ಹಾಕೋದಕ್ಕೆ ಹೋಗ್ಬೇಡಿ. ಕೆಲವೊಂದು ಸಲ ಏನಾಗುತ್ತೆ ಅಂದರೆ ನಮಗೆ ನೆಸೆಸರಿ ಬೇಕಾಗುತ್ತೆ. ಅಂದರೆ ಟಾಪ್ ಪೋರ್ಷನ್ನ ಪೂರ ಕವರ್ ಮಾಡಿದ್ರು ಅಲ್ಲಿ ಇಲ್ಲಿ ಸ್ವಲ್ಪ ಸ್ವಲ್ಪ ಗ್ಯಾಪ್ಗಳು ಉಳ್ಕೊಬೋದು ಅಥವಾ ಎಕ್ಸ್ಟ್ರಾ ಡ್ರಿಪ್ಪಿಂಗ್ ಬೇಕಾಗ್ಬೋದು. ಒಂದು ಸ್ವಲ್ಪ ಎಕ್ಸ್ಟ್ರಾ ನಾವು ಎತ್ತಿಟ್ಕೊಂಡಿರ್ಬೇಕಾಗುತ್ತೆ, ಈ ಕಲರ್ ಮಿಕ್ಸ್ ಮಾಡಿರ್ತೀವಲ್ಲ, ಸೊ ಅದನ್ನು. ಆ್ಯಂಡ್ ಇದಾದಮೇಲೆ ನೋಡ್ತಾ ಇದ್ರಲ್ಲ, ಪೂರಾ ಕೇಕ್ನ ನಾನು ಈ ರೀತಿ ಕವರ್ ಮಾಡಿದ್ದೀನಿ. ಇನ್ನು ಎಕ್ಸ್ಟ್ರಾ ಏನಿದೆ ಅದಷ್ಟೂ ಕೂಡ ಹಾಕ್ಕೊಂಡು ಅದನ್ನು ಕೂಡ ನಾನು ಪೂರ್ತಿ ಕವರ್ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಫಿನಿಶಿಂಗ್ ಬಂದಿತ್ತು ಟಾಪ್ ಪೋರ್ಷನ್ ಕೂಡ. ಸೊ ಇದನ್ನು ಕವರ್ ಮಾಡಾದಮೇಲೆ ನೋಡ್ತಾ ಇದ್ರಲ್ಲ, ಎಕ್ಸ್ಟ್ರಾ ಇಟ್ಕೊಂಡಿದ್ದೆ, ಅದನ್ನು ಕೂಡ ನಾನು ಇಲ್ಲೆಲ್ಲ ಪೋರ್ ಮಾಡ್ತಾ ಇದ್ದೀನಿ. ನನಗೆ ಕಮ್ಮಿ ಎಲ್ಲಿದೆ ಅಂತ ಅಂತ ಕಾಣಿಸ್ತಿದ್ಯೋ ಆ ಕಡೆ ಎಲ್ಲ ನಾನು ಈ ರೀತಿ ಟಾಪ್ ಪೋರ್ಷನ್ನ ಕವರ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಡೆಕೋರೇಷನ್ ವೈಸ್ ಬಂದು ನಾನು ಹೇಳ್ದಾಗೆ ತುಂಬ ಸಿಂಪಲಾಗಿ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. Because ನಮ್ಮ ಒಂದು ಏರಿಯಾ ಏನಿದೆ ಅಂದರೆ ನಮ್ಮ ಒಂದು ಈ ಪ್ಲೇಸಲ್ಲಿ ಏನಿದೆ ಅಲ್ಲಿ ಅಷ್ಟು ಜನಗಳಿಗೆ ಕ್ರೀಮ್ ಅಂದರೆ ಅಷ್ಟೇ ಇಷ್ಟ ಆಗಲ್ಲ. ಬ್ರೆಡ್ ತುಂಬ ಇಷ್ಟಪಡ್ತಾರೆ, ಬಟ್ ಕ್ರೀಮ್ ಇಷ್ಟಪಡಲ್ಲ. ಸೊ ನಾನಿಲ್ಲಿ ವಿ ಕಟ್ ಇರೋ ನೋಸಲ್ನ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ವಿ ಕಟ್ ಇಲ್ಲ ಅಂತ ಅನ್ನೋದಾದರೆ ನಾರ್ಮಲ್ ಪೈಪಿಂಗ್ ಬ್ಯಾಗ್ಗೇ ವಿ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ಸೊ ಆರಾಮಾಗಿ ನಾನೇನು ಈ ಪ್ಯಾಟ್ರನ್ ಡಿಸೈನ್ ಮಾಡ್ತಾಯಿದ್ದೀನೋ ಆ ಡಿಸೈನ್ ಮಾಡೋದಕ್ಕೆ ನೀವು ಆರಾಮಾಗಿ ಆ ರೀತಿ ಪೈಪಿಂಗ್ ಬ್ಯಾಗಲ್ಲಿ ಮಾಡ್ಬೋದು. ಜಸ್ಟ್ ನಾನಿಲ್ಲಿ ಫ್ರಿಲ್ ಡಿಸೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಫಸ್ಟು ಹಾಫ್ ಪೋರ್ಷನ್ಗೆ ಮಾಡೋಣ ಅಂದ್ಕೊಂಡೆ, ಬಟ್ ಯಾಕೋ ಗೊತ್ತಿಲ್ಲ, ಇಲ್ಲ ಸ್ವಲ್ಪ ಚೆನ್ನಾಗಿ ಕಾಣಲಿ, ಇನ್ನೂ ಸ್ವಲ್ಪ ಕವರ್ ಮಾಡೋಣ ಇನ್ನೊಂದು ಪೋರ್ಷನ್ ಅಂತ ಹೇಳಿ ಈ ಪೋರ್ಷನ್ನು ಕೂಡ ಕವರ್ ಮಾಡ್ಕೊಂಡು ಬಂದೆ. ಸೊ ನೋಡೋದು ಸ್ವಲ್ಪ ಡಿಫ್ರೆಂಟಾಗಿ ಆ್ಯಂಡ್ ತುಂಬ ಸಿಂಪಲ್ ಆಗಿದೆ. ನೀವು ಹೊಸಬ್ರಿದ್ರಂತೂ ಆರಾಮಾಗಿ ಮಾಡ್ಬೋದು, ಆ ರೀತಿ ಇದೆ. ನಾನು ಮೊದಲೇ ಹೇಳ್ತೀನಿ, ನನ್ನ ಒಂದು ಚಾನಲ್ನಲ್ಲಿ ತುಂಬ ಹಾರ್ಡೆಸ್ಟ್ ಆಗಿರೋಂಥ ಕೇಕ್ ಡಿಸೈನ್ಸ್ಗಳನ್ನ ನಾನು ಫಸ್ಟ್ ಮಾಡ್ತಿದ್ದೆ, ಹಾರ್ಡೆಸ್ಟ್ ಡಿಸೈನ್ಸ್ಗಳನ್ನ. ಸೊ ಆಗೆಲ್ಲ customer ಕ್ರೀಮ್ ಕಡಿಮೆ ಮಾಡಿ ಅಂತಲೇ ಹೇಳ್ತಾಯಿದ್ರು, ಒಂದು ಹೊಸ ಥರ ಇರಲಿ ಅಂತ ಹೇಳಿ. ಬಟ್ ಇವಾಗ ಆದಷ್ಟು ಕ್ರೀ ಓವರ್ ಡೆಕೋರೇಷನ್ಸ್ಗಳನ್ನ ಕಡಿಮೆ ಮಾಡಿದ್ದೀನಿ. ಆದಷ್ಟು ಸಿಂಪಲ್ ಆ್ಯಂಡ್ ಸೋಬರ್ ಆಗಿರೋಂಥ ಒಂದು ಡಿಸೈನ್ಸ್ಗಳನ್ನ ಮಾಡ್ತೀನಿ. ಸೊ ಫುಲ್ ಡೆಕೋರೇಷನ್ ಈ ರೀತಿ ಇದೆ. ಇದಕ್ಕೆ ನೇಮ್ ಅಂದರೆ ಇದನ್ನು ಬರೆದು ಎಲ್ಲ ಮಾಡಿ, ಹೆಸರೆಲ್ಲ ಬರೆದು ವಿಶಸ್ ಎಲ್ಲ ಬರೆದಿದ್ದೀನಿ. ಸೊ ವಿಶಸ್ ಎಲ್ಲ ಬರೆದು ಕಂಪ್ಲೀಟ್ ಆದಮೇಲೆ ಯಾವ ರೀತಿ ಇದೆ ಲುಕ್ ಅನ್ನೋದನ್ನು ನೋಡಿ. ಆ್ಯಂಡ್ I hope ನಿಮ್ಗೆ ಇಷ್ಟ ಆಗುತ್ತೆ ಅಂತ ಹೇಳಿ. ಆ್ಯಂಡ್ ಹೀಗಿದೆ ನಮ್ಮ ಒಂದು ಕೇಕ್ನ ಫೈನಲ್ ಲುಕ್. ಇಲ್ಲಿ ಬಂದು ನಾನು happy new year two thousand twenty five seven boys ಅಂತ ಹೇಳಿ ಬರೆಯೋದಕ್ಕೆ ಹೇಳಿದ್ದು. ಸೊ ಅದೇ ಥರ ಬರೆದಿದ್ದೀನಿ ಕೂಡ. ಫೈನಲ್ ಲುಕ್ ಈ ರೀತಿ ಇದೆ. ಆ್ಯಂಡ್ I hope ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆಗಿದ್ರೆ ಇಷ್ಟೇ, ನೀವು ಮಾಡಬೇಕಾಗಿರೋದಿಷ್ಟೇ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಆಲ್ ಅನ್ನೋ ಬಟನ್ನ ಪ್ರೆಸ್ ಮಾಡಿ. ಹಾಗೆ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ, ಏನಾದರೂ ಒಂದು ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದರೆ ದಯವಿಟ್ಟು ಈ ಒಂದು ವಿಡಿಯೋಗೆ ಲೈಕ್ನ ಕೊಡಿ. ಹಾಗೆ ಇದೇ ಥರ ನನ್ನ ಸಪೋರ್ಟ್ನ ಮಾಡ್ತೀರಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಇನ್ನೊಂದು ಬ್ಯೂಟಿಫುಲ್ ವಿಡಿಯೋನಿಗೆ ಅಂತ ಹೇಳ್ತಾ thank you so much watching. Bye, keep.